ಆರುಣ್ಣಿ ಅಂದ್ರೆ ಕರಿಹರಿದ್ರು ಎತ್ಗಳನ್ನ ಬೆಳಗ್ಗೆ ತೊಳೆದು ಗೊಟ್ಟ ಹಾಕುದು ಅಂತಾರೆ ಗೊತ್ತೈತೋ ಇಲ್ಲೋ ಗೊತ್ತಿಲ್ಲ ಒಳ್ಳೆಣ್ಣಿ ಅರ್ಶಿಣ ಪುಡಿ ಕುಡಿಸೋದ ಮೊದಲ ಯಾಕಂದ್ರೆ ಅವರ ಶರೀರ ಸ್ವಚ್ಛ ಆಗ್ಬೇಕು ಬೇರೆ ಬೇರೆ ರೋಗಗಳಿದ್ರೆ ಹೊರಟು ಹೋಗ್ಬೇಕು ಈ ಕಾರಣದಿಂದ ಅದ ಅದಾವ ವೈಜ್ಞಾನಿಕ ಅದಾವ ಆಂಬ್ಲಿ ಕೊಬರಿ ಉಪ್ಪ ಇವನ್ ಮೂರು ಕುಡಿಸಿ ಕುಡಿಸಬೇಕಾವ್ ಕುಡಿಸಿದ ನಂತರ ಕೊಂಬ ಸೌರದು ಕಾಲಿಂದ ಖುರ ಸ್ವಚ್ಛ ಮಾಡುದು ಅವನ್ ಕತ್ತರಿಸುದು ಕತ್ತರಿಸಿ ಕೊಂಬಿಗೆ ಬಣ್ಣ ಹಾಕ್ಸ್ಬೇಕು ಮಳೆಗಾಲ ಶುರು ಆಕೈತಿ ನೀರ್ ಜಾರ್ ಹೋಗ್ಬೇಕು ಅಂತ ತಿಳ್ಕೊಂಡು ಬಣ್ಣ ಹಚ್ಬೇಕು ಬಣ್ಣದಿಂದ ಅವನು ಶೃಂಗಾರ ಮಾಡ್ತಾರೆ ಎತ್ತುಗಳ ಅಷ್ಟೇ ಅಲ್ಲ ಎತ್ಗಳು ಪೂಜಾ ಮಾಡಿ ಹುಗ್ಗಿ ಉಣಿಸ್ತಾರ ಅವಕ್ ಒಂದು ನಾವ್ ಬಂಗಾರದ ಬಳಿ ಹಾಕ್ತಾರ ಕೋಡಿಗೆ ಕೊಮ್ಮಣಸ ಹಾಕ್ತಾರ ಕೊಮ್ಮಣಸಿನ ಕೆಳಗ ಗಗ್ರೆಂತ ಹಾಕ್ತಿದ್ರು ಗಿಲಿಗಿಲಿ ಗಿಲಿ ಗಿಲಿಗಿಲಿ ಸಪ್ಳ ಆಗ್ಬೇಕವ್ ಬಾಳ ಚಂದ ಆಮ್ಯಾಗ ಮನ್ಯಾಗ ಒಕ್ಕಲ್ಗೆ ಎಂಟು ದಿವ್ಸ ಮುಂಚೆ ಹಗ್ಗ ಹೊಸತು ಆ ಹಗ್ಗ ಕೆಲವು ಹಗ್ಗಾನು ಮಾಡ್ಬೇಕು ಆಮ್ಯಾಗ ಕೊಳ್ಳಾಗಿಂದು ಕಂಟಿನ್ಯೂ ಮಾಡ್ಬೇಕು ಲಡ್ಡುನೂ ಹಸಿಬೇಕು ಬಣ್ಣದ ಹಗ್ಗ ಹಚ್ಬೇಕ ಇವತ್ತ ಆಮ್ಯಾಗ ಕಾಲಿಗೆ ಕರಿ ಕಟ್ತಿದ್ದ ನೆದ್ರಾಗಬಾರ ನಮ್ ಅಂತ ಕಟ್ಟಿ ಅವ್ನು ಪೂಜಾ ಮಾಡ್ತಿದ್ದ ಮಧ್ಯಾಹ್ನದಾಗ ತಾನು ಸಹಿತ ಚಂದಾಗ ಉಂಡು ತಿಂದು ಸಂಜೆ ಮುಂದೆ ಒತ್ತಂದ ಏನ್ ಇರ್ತಿದ್ರು ಅವ್ರ ಮನಿ ಚಾಜದ್ ಎತ್ತಗೋಳು ಉದಸ್ಕೊಂತ ಬಾರಿಸ್ಗೊಂತ ಕರಿ ಹರಿ ಜಾಗಕ್ಕ ಕರ್ಕೊಂಡು ಬರ್ತಿದ್ರು ಊರಾಗ ಯಾರ್ಯಾರು ಓಣ್ಯಾಗ ಚಲೋ ಚಲೋ ಹೋರಿ ಕರಿ ಹರಿಯಾಕಂತ ತಗೊಂಡ್ ಬರ್ತಿದ್ರು ಎರಡುಗು ಗಾಡಿಗೆ ಮ್ಯಾಕ್ ಕರಿ ಕಟ್ತಿದ್ರು ಅದ್ರೊಳಗ ಕೊಬ್ಬರಿ ಕಟ್ತಿದ್ರು ಉತ್ತತ್ತಿ ಕಟ್ತಿದ್ರು ಅರ್ಶನ ಕಟ್ತಿದ್ರು ಕುರಿ ಉಣ್ಣಿದು ಏನ್ ನೂಲ್ ತಯಾರ್ ಮಾಡ್ತಿದ್ರು ಅದನ್ನ ತಂದ ಅದನ್ನು ಕಟ್ತಿದ್ರು ಅದು ಬಹಳ ಮುಖ್ಯ ಊರಾನ್ ಯುವಕರೆಲ್ಲಾ ಬಂದು ಆ ಎತ್ಗೋಳ ಹಿಂದ ಓಡಾಕ್ ಬಿಡ್ತಿದ್ರು ಇದ್ರು ಮೂರ್ ರೌಂಡ್ ಮೂರನೇ ರೌಂಡ್ ಕ ಯಾರು ಒಂದೇ ನಂಬರ್ ಬರ್ತೈತಿ ಏ ಕರಿ ಈ ವರ್ಷ ಅವ್ರಿಗೆ ಬಂತು ಬಂತ ಬಂತು ಹೇಳ್ತಿದ್ರು ಒಂದ್ ವೇಳೆ ಕೈ ತಪ್ಪಿಸಿಕೊಂಡು ಕರಿ ಎತ್ಕೊಳ್ ಓಡ್ ಹೋದ ತಮ್ಮೂರ್ ಆಟ ಮತ್ತೊಂದು ಊರ ಸೇರಿದ್ರು ಅಂದ್ರೆ ಈ ಊರ ಕರಿ ಖಾಯಂಬತ್ತು ಅಂದ್ರೆ ಈ ಊರ ಗಂಡಸ್ರಲ್ಲ ಅಂತ ಅರ್ಥ ಆಕಿತ್ತು ಸಮ್ಮಾನದ ಪ್ರಶ್ನೆ ಅದು ಕೈ ಬಿಟ್ಟು ನೋಡಿ ಬಿಟ್ಟು ಇವರಾಗ ಏನ್ ಯುವಕರದ ಸತ್ ಜನ ಅಂತಿದ್ರು ನರಸತ್ ಕಾರುಣ್ಯ ಇವರಾಗುಣ್ಯಂದ್ರೆ ಕರಿ ಹರಿದು ಎತ್ ಬೆಳಗ್ಗೆ ತೊಳೆದು ಗೊಟ್ಟ ಹಾಕುದು ಅಂತ ನಿಮ್ಗ್ ಗೊತ್ತೈತೋ ಇಲ್ಲೋ ಗೊತ್ತಿಲ್ಲ ಒಳ್ಳೆಣ್ಣಿ ಅರ್ಶಿಣ್ ಪುಡಿ ಕುಡಿಸೋದು ಮೊದಲ ಯಾಕಂದ್ರೆ ಯಾಕಂದ್ರ ಅವಕ್ರ ಸ್ವಚ್ಛ ಆಗ್ಬೇಕು ಬೇರೆ ಬೇರೆ ರೋಗಗಳಿದ್ರೆ ಹೊರಟು ಹೋಗ್ಬೇಕು ಈ ಕಾರಣದಿಂದ ಅದ ಕಾರಣದ ವೈಜ್ಞಾನಿಕ ಕಾರಣದ ಆಂಬ್ಲಿ ಕೊಬರಿ ಉಪ್ಪ ಇವ್ ಮೂರು ಕುಡಿಸಿ ಕುಡಿಸಬೇಕು ಕುಡಿಸಿದ ನಂತರ ಕೊಂಬ ಸೌರದು ಕಾಲಿಂದ ಖುರ ಸ್ವಚ್ಛ ಮಾಡುದು ಅವನ್ ಕತ್ತರಿಸುದು ಕತ್ತರಿಸಿ ಕೊಂಬಿಗೆ ಬಣ್ಣ ಹಾಕ್ಸ್ಬೇಕ ಮಳೆಗಾಲ ಶುರು ಆಕೈತಿ ನೀರ್ ಜಾರಿ ಹೋಗ್ಬೇಕು ಅಂತ ತಿಳ್ಕೊಂಡು ಬಣ್ಣ ಅವಕ್ಕ ಬಣ್ಣದಿಂದ ಅವನು ಶೃಂಗಾರ ಮಾಡ್ತಾರೆ ಎತ್ತಗೋಳ್ನ ಅಷ್ಟೇ ಅಲ್ಲ ಎತ್ಗಳು ಪೂಜಾ ಮಾಡಿ ಹುಗ್ಗಿ ಉಣಸ್ತಾರ ಅವಕ್ ಒಂದು ನಾವ್ ಬಂಗಾರದ ಬಳಿ ಹಾಕ್ತಾರ ಕೋಡಿಗೆ ಕೊಮ್ಮಣಸ ಹಾಕ್ತಾರ ಕೊಮ್ಮಣಸಿನ ಕೆಳಗ ಗಗ್ರ ಅಂತ ಹಾಕ್ತಿದ್ರು ಗಿಲಿ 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 ಸಪ್ಪಳಾಗಬೇಕವ್ ಬಾಳ ಚಂದ ಆಮ್ಯಾಗ ಮನ್ಯಾಗ ಒಕ್ಕಲ್ಗೆ ಎಂಟು ದಿವಸ ಮುಂಚೆ ಹಗ್ಗ ಹೊಸತು ಆ ಹಗ್ಗ ಕೆಲವು ಹಗ್ಗಾನು ಮಾಡ್ಬೇಕು ಆಮ್ಯಾಗ ಕೊಳ್ಳಾಗಿಂದು ಕಂಟಿನ್ಯೂ ಮಾಡ್ಬೇಕು ಲಡ್ಡುನೂ ಹಸಿಬೇಕು ಬಣ್ಣದ ಹಗ್ಗ ಹಚ್ಬೇಕ ಇವತ್ತ ಆಮ್ಯಾಗ ಕಾಲಿಗೆ ಕರಿ ಕಟ್ತಿದ್ದ ನೆದ್ರಾಗಬಾರ ನಮ್ ಅಂತ ಕಟ್ಟಿ ಅವನ್ ಪೂಜಾ ಮಾಡ್ತಿದ್ದ ಮಧ್ಯಾಹ್ನದಾಗ ತಾನು ಸಹಿತ ಚಂದಗ ಉಂಡ್ ತಿಂದು ಸಂಜೆ ಮುಂದ್ ವತನ್ ದಾರಂತೇನಿರ್ತಿದ್ರು ಅವ್ರ ಮನಿ ಚಾಜದ್ ಎತ್ಗೋಳು ಉದಸ್ಕೊಂತ ಬಾರಿಸ್ಗೊಂತ ಕರಿ ಹರಿ ಜಾಗಕ್ಕೆ ಕರ್ಕೊಂಡ್ ಬರ್ತಿದ್ರು ಊರಾಗ ಯಾರ್ಯಾರು ಓಣ್ಯಾಗ ಚಲೋ ಚಲೋ ಹೋರ್ಗೊಳ್ದ ಹೋರಿ ಕರಿ ಹರಿಯಾಕಂತ ತಗೊಂಡ್ ಬರ್ತಿದ್ರು ಯಾರ್ಡ್ಗೂ ಅಡಿಗೆ ಈ ಮ್ಯಾಗ್ ಕರಿ ಕಟ್ತಿದ್ರು ಅದ್ರೊಳಗ ಕೊಬ್ಬರಿ ಕಟ್ತಿದ್ರು ಉತ್ತತ್ತಿ ಕಟ್ತಿದ್ರು ಅರ್ಶನ ಕಟ್ತಿದ್ರು ಕುರಿ ಉಣ್ಣಿದು ಏನ್ ನೂಲ್ ತಯಾರ ಮಾಡ್ತಿದ್ರು ಅದನ್ ತಂದ ಅದನ್ನು ಕಟ್ತಿದ್ರು ಅದು ಬಹಳ ಮುಖ್ಯ ಊರಾನ್ ಯುವಕರೆಲ್ಲಾ ಬಂದು ಆ ಎತ್ಗೋಳ್ ಹಿಂದ ಓಡಾಕ್ ಬಿಡ್ತಿದ್ರು ಮೂರ್ ರೌಂಡ್ ಮೂರ್ನೇ ರೌಂಡ್ ಕ ಯಾರು ಒಂದೇ ನಂಬರ್ ಬರ್ತೈತಿ ಏ ಕರಿ ಈ ವರ್ಷ ಅವ್ರಿಗೆ ಬಂತು ಇವರಿಗೆ ಬಂತ ಹೇಳ್ತಿದ್ರು ಒಂದ್ ವೇಳೆ ಕೈ ತಪ್ಪಿಸ್ಕೊಂಡು ಕರಿ ಎತ್ಗೋ ಓಡ್ ಹೋದ್ ತಮ್ಮೂರ್ ಸೀಮಿ ದಾಟಿ ಮತ್ತೊಂದು ಊರಾಗ ಹಾದಿ ಸೇರಿದ್ರು ಅಂದ್ರೆ ಈ ಊರ್ ಕರಿ ಬಂದಾಕಿತ್ತು ಅಂದ್ರೆ ಈ ಊರಾಗ ಗಂಡಸರಿಲ್ಲ ಅಂತ ಅರ್ಥ ಆಕಿತ್ತು ಹಾ ಊರದ ಸಮ್ಮಾನದ ಪ್ರಶ್ನೆ ಅದು ಕೈ ಬಿಟ್ಟು ನೋಡಿ ಎತ್ಗೊಳಕ್ ಕೈ ಬಿಟ್ಟು ಇವರಾಗೇನು ಧರ್ಮ ಎಲ್ಲ ಸತ್ ಅಂತಿದ್ರು ನರ ನರಾಸತ್ ಅವರದಾರ ಇವರಾಗಂತ